Guys, welcome back to my channel. So first time ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಓಕೆ ಗೈಸ್, ಇಂದ ಡೈರೆಕ್ಟ್ ವಿಷಯಕ್ಕೆ ಬರೋಣ. ಇವಾಗ ಕಲರ್ಸ್ ಅವರು ಒಂದು ಪ್ರೊಮೋ ಬಿಟ್ಟಿದ್ದಾರೆ. ಆ ಪ್ರೊಮೋದಲ್ಲಿ ನಮಗೆ ತೋರಿಸಿರೋದು ಏನಪ್ಪ ಅಂತಂದರೆ, ನಮ್ಮ ಒಂದು ಬಿಗ್ ಬಾಸ್ ಸಾಮ್ರಾಜ್ಯದ ರಾಜ ಆಗಿರುವಂಥ ಉಗ್ರಂ ಮಂಜು ಅವ್ರನ್ನ, ಹಾಗೇನೆ ಬಿಗ್ ಬಾಸ್ ಸಾಮ್ರಾಜ್ಯದ ಯುವರಾಣಿ ಆಗಿರುವಂಥ ಮೋಕ್ಷಿತ್ ಅವ್ರನ್ನ, ಅವರಿಬ್ಬರು ಕೂಡ ಜೈಲಲ್ಲಿ ಹಾಕಿರ್ತಾರೆ ಬಿಗ್ ಬಾಸ್ ಅವರು. ಸೊ ಅಂತಂದರೆ ಅವರೆಲ್ಲೂ ಕೂಡ ಎದ್ದು ಅಡ್ಡಾಡಕ್ಕೆ ಬರಲ್ಲ, ಮತ್ತು ಅವ್ರ ಮಾತುಗಳನ್ನು ಕೂಡ ಆಡಬಾರ್ದು ಅಂತ ಅವರು ಅವ್ರ ಬಾಯಿಗೆ ಒಂದು ಪಟ್ಟಿ ಹಾಕಿರ್ತಾರೆ. ಅದೇ ರೀತಿಯಾಗಿ ಅವರಿಗೆ ಅಂದರೆ ಜೈಲ್ ಅಂದರೆ ಗೊತ್ತಿರುತ್ತಲ್ಲ, ಚೈನಲ್ಲಿ ಹಾಕ್ಬಿಟ್ಟು ಕೂರಿಸಿರ್ತಾರೆ. ಸೊ ಅಂದರೆ ಗೈಸ್, ಇದು ಒಂದು ಸಿಂಪಲ್ ಟಾಸ್ಕ್ ಇರುತ್ತೆ ಇದೊಂದು. ಸೊ ಆ ಟಾಸ್ಕ್ ಏನಂತಂದರೆ, ಬಿಗ್ ಬಾಸ್ ಅವರು ಅವ್ರನ್ನ ಜೈಲಲ್ಲಿ ಹಾಕಿದ್ದಾರೆ ನೋಡಿ. ಸೊ ಅಂದರೆ ಅವರ ಒಂದು ಪ್ರಜೆಗಳೇನಿದ್ರಲ್ಲ, ಮೋಕ್ಷಿತ್ ಅವ್ರಿಗೆ ಅಂತ ಅಂದರೆ ನಾಲ್ಕೈದು ಜನ ಪ್ರಜೆಗಳನ್ನ ಕೊಟ್ಟಿದ್ದರು. ಮೊದಲನೇದಾಗಿ ಶಿಶಿರ್ ಅವ್ರು ಕೊಟ್ಟಿದ್ದರು, ಅದಾದಮೇಲೆ ರಜತ್ ಕೊಟ್ಟಿದ್ದರು, ಹನುಮಂತ ಹನುಮಂತ ಇದ್ದರು, ಮತ್ತು ಶೋಭಾ ಅವರಿದ್ದರು ಅವರ ಒಂದು ತಂಡದಲ್ಲಿ. ಸೊ ಮುಖ್ಯವಂತ ಎಲ್ಲ ಕಂಟೆಸ್ಟೆಂಟ್ಗಳು ಭವ್ಯ ಆಯಿತು, ತ್ರಿವಿಕ್ರಮ್ ಆಯಿತು, ಮತ್ತು ಇವರು ಗೌತಮಿ ಆಯಿತು, ಮಿಕ್ಕಿ ಮತ್ತು ಐಶ್ವರ್ಯ ಅವರಾಯಿತು. ಸೊ ಎಲ್ಲರೂ ಗೋಲ್ಡ್ ಸುರೇಶ್ ಎಲ್ಲರೂ ಕೂಡ ಕೂಡ ಉಗ್ರಂ ಮಂಜು ಅವರ ಒಂದು ತಂಡದಲ್ಲಿ, ಅಂದರೆ ಅವರ ಒಂದು ತಂಡದಲ್ಲಿ ಪ್ರಜೆ ಆಗ್ಬಿಟ್ಟಿದ್ರು. ಸೊ ಅವ್ರು ಕೊಟ್ಟಿರುವಂಥ ಟಾಸ್ಕ್ ಇದು. ಸೊ ಯಾವ ತಂಡದವರು ಮೊದಲನೇದಾಗಿ ಅಂದರೆ ಆ ಒಂದು ಕೀನ ತೊಗೊಂಡ್ಬಿಟ್ಟು ಅವ್ರನ್ನ ಸೇವ್ ಮಾಡ್ತಾರೆ ಅಂತ ಒಂದು ಟಾಸ್ಕ್ ಇರೋದು. ಸೊ ಗೈಸ್, ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದೇ ರೀತಿಯಾಗಿ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ನೋಡೋಣ ಯಾವ ಅಂದರೆ ಯಾವೊಬ್ಬ ಕಂಟೆಸ್ಟೆಂಟ್ಗೆ ಜಾಸ್ತಿ ಜನ ಫ್ಯಾನ್ಸ್ಗಳಿದ್ದೀರಾ ಅಂತ. ಸೊ ಮೇ ಬಿ ತ್ರಿವಿಕ್ರಮ್ ಮತ್ತು ಮೋಕ್ಷಿತ್ ಅವರಿಬ್ಬರ ಹೆಸರೇ ಜಾಸ್ತಿ ಬರುತ್ತೆ ಕಮೆಂಟ್ ಬಾಕ್ಸಲ್ಲಿ, ಕಮೆಂಟ್ ಮಾಡಿ ನೋಡೋಣ. ಸೊ ಗೈಸ್, ಅಂದರೆ ಇನ್ನೂ ಕೂಡ ಯಾರು ಟೆಲಿಗ್ರಾಮ್ ಗ್ರೂಪಲ್ಲಿ ಜ ಅಂದರೆ ಜಾಯ್ನ್ ಆಗಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದಂತೆ ಒಂದು ಗ್ರೂಪ್ ಕೂಡ ಜಾಯ್ನ್ ಆಗ್ಕೊಳ್ಳಿ. ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಅಲ್ಲೇ ಬರುತ್ತೆ. ಓಕೆ, ಅಂದರೆ ಗೈಸ್, ಈ ಪ್ರೊಮೋ ವಿಷಯ ಅಂತ ಬಂದಾಗ ನಮ್ಗೆ ಕ್ಲಿಯರಾಗಿ ತೋರಿಸಿರೋದು ಏನಂತಂದರೆ, ಉಗ್ರಂ ಮಂಜು ಅವರು ನಮ್ಮ ಒಂದು ಈ ಒಂದು ಬಿಗ್ ಬಾಸ್ ಸಾಮ್ರಾಜ್ಯದ ರಾಜ ಇರ್ತಾರೆ ಮತ್ತು ಮೋಕ್ಷಿತ್ ಅವ್ರು ಬಂದು ಯುವರಾಣಿ ಇರ್ತಾರೆ. ಅವ್ರನ್ನ ಬಿಗ್ ಬಾಸ್ ಅವರು ನಮ್ಮ ಪ್ರೊಮೋದಲ್ಲಿ ಕ್ಲಿಯರಾಗಿ ತೋರಿಸಿ ಮತ್ತು ಮೊದಲೇ ಕೂಡ ಹೇಳಿದೆ ನಾನು, ಅಂದರೆ ಅವ್ರಿಗೆ ಜೈಲಲ್ಲಿ ಇಟ್ಟಿರ್ತಾರೆ ಅಂತ. ಸೊ ಬಿಗ್ ಬಾಸಲ್ಲಿ ಕೊಟ್ಟಿರೋ ಟಾಸ್ಕ್ ಏನಂತಂದರೆ, ಅಂದರೆ ಅವರಲ್ಲಿರುವಂಥ ಪ್ರಜೆಗಳಿದೆ ನೋಡಿ, ಆ ಅಂದರೆ ಎಷ್ಟು ಗೊತ್ತಾ, ಮೂರ್ನಾಲ್ಕು ಪ್ರ ಮೂರ್ನಾಲ್ಕು ಪ್ರಜೆಗಳ ಮೊದಲು ಒಬ್ಬರು ಲೀಡ್ ಮಾಡಬೇಕಾಗತ್ತೆ. ಸೊ ಮೋಕ್ಷಿತ್ ಅವ್ರ ತಂಡ ಅಂತ ಬಂದಾಗ ತ್ರಿವಿಕ್ರಮ್ ಇವರು ಯಾರಪ್ಪ ನಮ್ಮ ರಜತ್ ಅವ್ರು ಲೀಡ್ ಮಾಡ್ತಾರೆ. ಹಾಗೆಯೇ ಉಗ್ರ ಮಂಜು ಅವ್ರ ತಂಡ ಅಂತ ಬಂದಾಗ ಇವರು ತ್ರಿವಿಕ್ರಮ್ ಅವ್ರು ಬಂದು ಲೀಡ್ ಮಾಡ್ತಾರೆ. ಸೊ ಅಂದರೆ ಏನು ಗೊತ್ತಾ, ಅವ್ರು ಮಾತ್ರ ಮಾತಾಡಬೇಕಾಗತ್ತೆ, ಇಲ್ಲಿ ಮಿಕ್ಕಿರುವಂಥ ಯಾವ ಒಬ್ಬ ಸ್ಪರ್ಧಿಗಳು ಕೂಡ ಮಾತಾಡೋ ಹಾಗಿಲ್ಲ, ಮತ್ತು ಅವ್ರ ಕಣ್ಣಿಗೆ ಕೂಡ ಬಟ್ಟೆ ಕಟ್ಟಿರ್ತಾರೆ. ಸೊ ಅಂದರೆ ಏನು ಗೊತ್ತಾ, ಗಾರ್ಡನ್ ಏರಿಯಾ ಅಂದರೆ ಗಾರ್ಡನ್ ಏರಿಯಾದಿಂದ ಸ್ಟಾರ್ಟ್ ಆಗುತ್ತೆ ಈ ಒಂದು ಟಾಸ್ಕು. ಸೊ ಅಂದರೆ ಮನೆ ಒಳಗಡೆ ಅಂದರೆ ಕಿಚನಲ್ಲಿ ಆಗಿರ್ಬೋದು, ಅಥವಾ ಬೆಡ್ರೂಮಲ್ಲಿ ಆಗಿರ್ಬೋದು, ಅಥವಾ ಲಿವಿಂಗ್ ರೂಮಲ್ಲಿ ಕೂಡ ಸ್ವಲ್ಪ ವಸ್ತುಗಳನ್ನ ಇಟ್ಟಿರ್ತಾರೆ ಒಂದು ಚೀಲದಲ್ಲಿ ಹಾಕ್ಬಿಟ್ಟು. ಅಂದರೆ ನೀವು ಕೊನೆ ವಾರದಲ್ಲಿ ಒಂದು ಟಾಸ್ಕ್ ನೋಡಿದರೆ ನೀವು ಶೋಭಾ ಅವ್ರು ಬಂದಾಗ ಶೋಭಾ ಮತ್ತು ಭವ್ಯ ಅಂದರೆ ಅವರಿಬ್ಬರನ್ನು ಕೂಡ ಪಲ್ಲಕ್ಕಿ ಉತ್ಸವ ಮಾಡ್ಕೊಂಡು ಹೋಗುವಂಥ ಒಂದು ಟಾಸ್ಕ್ ಇತ್ತಲ್ಲ, ಸೊ ಎಕ್ಸಾಕ್ಟ್ಲಿ ಅದೇ ರೀತಿ ಅಂತ ಹೇಳ್ಬೋದು. ಬಟ್ ಇಲ್ಲಿ ಪಲ್ಲಕ್ಕಿ ಇಲ್ಲ, ನಾಯಕ ಅಂತ ಏನು ಮಾಡಿರ್ತಾರಲ್ಲ ತ್ರಿವಿಕ್ರಮ್ ಮತ್ತು ರಜತ್ ಅವರು, ಅವರಿಬ್ಬರು ಬಂದು ಡೈರೆಕ್ಷನ್ ಕೊಡಬೇಕಾಗತ್ತೆ. ಅಂದರೆ ಬಲಕ್ಕೆ ಹೋಗಿ ಎಡಕ್ಕೆ ಹೋಗಿ ಅಂದರೆ ಎತ್ಕೊಳ್ಳಿ ಅದಾದ್ಮೇಲೆ ಜೋಡಿಸಿ ಅಂದ್ಬಿಟ್ಟು ಅವ್ರು ಬಂದು ಡೈರೆಕ್ಷನ್ ಕೊಡಬೇಕಾಗತ್ತೆ. ಸೊ ಅಂದರೆ ಒಂದು ರೀತಿ ಚೆನ್ನಾಗಿದೆ ಟಾಸ್ಕು. ಬಟ್ ಏನಂತಂದರೆ ಇವಾಗ ಒಂದು ಪ್ರಜೆಗಳು ಇವಾಗ ಏನು ಆಟ ಆಡ್ತಾ ಇರ್ತಾರಲ್ಲ, ಮೂರು ನಾಲ್ಕು ಜನ ಸಾಲಲ್ಲಿ ನಿಂತ್ಕೊಂಡು ಹೋಗ್ತಾ ಇರ್ತಾರೆ, ಅಂದರೆ ಈ ಥರ ಕೈ ಹಿಡ್ಕೊಂಬಿಟ್ಟು. ಸೊ ಅವರು ಅಂದರೆ ಅವ್ರು ಮಾತಾಡ್ಬೋದು, ಬಟ್ ಅವ್ರು ಕಣ್ ತೆಗೆದು ನೋಡೋಗಿಲ್ಲ. ಅವರೊಂದು ನಾಯಕರು ಇರ್ತಾರಲ್ಲ ರಜತ್ ಮತ್ತು ತ್ರಿವಿಕ್ರಮ್ ಅಂದರೆ ಅವರಿಬ್ಬರು ಕೂಡ ಮುಟ್ಟೋ ಹಾಗಿಲ್ಲ ಯಾವ ಸ್ಪರ್ಧಿಗಳು ಅಂತ. ಸೊ ಅಂದರೆ ಮೋಕ್ಷದ ಮೋಕ್ಷದವ್ರ ತಂಡದ ಉಸ್ತುವಾರಿಯಾಗಿ ಚೈತ್ರ ಅವ್ರು ಬರ್ತಾರೆ, ಹಾಗೇನೆ ಉಗ್ರ ಮಂಜೂರ್ ತಂಡದಿಂದ ಉಸ್ತುವಾರಿಯಾಗಿ ಗೋಲ್ಡ್ ಸುರೇಶ್ ಅವ್ರು ಬರ್ತಾರೆ. ನೀವು ಕ್ಲಿಯರಾಗಿ ಫೋಟೋದಲ್ಲಿ ಮತ್ತು ಪ್ರೊಮೋದಲ್ಲಿ ಕೂಡ ತೋರಿಸಿದ್ದಾರೆ ನಮಗೆ.
ಗೈಸ್, ಅದರಲ್ಲಿ ಏನು ಗೊತ್ತಾ, ಇವಾಗ ತ್ರಿವಿಕ್ರಮ್ ಮತ್ತು ರಜತ್ ಅವರ ತಂಡದಲ್ಲಿರುವಂಥ ಪ್ರಜೆಗಳಿಗೆ ಜಸ್ಟ್ ಬರೀ ಬಾಯಿ ಮಾತಲ್ಲಿ ಮಾತ್ರ ಹೇಳಬೇಕಾಗುತ್ತೆ, ಡೈರೆಕ್ಷನ್ಸ್ನ ಕೊಡಬೇಕಾಗುತ್ತೆ. ಮತ್ತು ಇನ್ಫ್ಯಾಕ್ಟ್ ಆ ಒಂದು ನಕ್ಷೆನ ಜೋಡಿಸುವಾಗಲೂ ಕೂಡ ಅಂದರೆ ಜಸ್ಟ್ ಬರೀ ಬಾಯಿ ಮಾತಿಂದಷ್ಟು ಹೇಳಬೇಕಾಗುತ್ತೆ, ಎಲ್ಲೂ ಕೂಡ ಮುಟ್ಟಿ ಹೇಳುವಾಗಿಲ್ಲ ಅವ್ರಿಗೆ. ಮುಟ್ಟಿ ಅಂದರೆ ಕೈ ಮುಟ್ಟೋದಾಯ್ತು, ಏನಾದ್ರು ಮುಟ್ಟಿ ಈ ಸೈಡ್ ಬನ್ನಿ ಅಂತ ಹೇಳುವಾಗಿಲ್ಲ. ಬಟ್ ನಮಗೆ ತೋರಿಸಿರೋದು ಏನಂದರೆ, ಅಂದರೆ ಅಂದರೆ ಯಾರಪ್ಪ ತ್ರಿವಿಕ್ರಮ್ ಅವ್ರು ಬಂದು ತುಂಬ ಸತಿ ಮುಟ್ಟಿದ್ದಾರೆ ಭವ್ಯಗೌಡ, ಯಾರೋ ಮುಟ್ಬಿಟ್ಟು ಅಂದರೆ ಡೈರೆಕ್ಷನ್ ಹೇಳ್ಕೊಟ್ಟಿದ್ದಾರೆ. ಅಂದರೆ ಏನು ಗೊತ್ತಾ, ಒಂಥರ ಚೀಟಿಂಗ್ ಮಾಡಿದ್ದಾರೆ ಅಂದ್ಬಿಟ್ಟು ಚೈತ್ರ ಅವ್ರಿಗೆ ಬಂದು ಟೈಮ್ ಅಂದರೆ ಏನು ಗೊತ್ತಾ, ಟೈಮ್ ಔಟ್ ಕೊಡ್ತಾ ಇರ್ತಾರೆ. ಅಂದರೆ ಇವಾಗ ಅವ್ರೇನಾದರೂ ಒಂದು ಫಾಲ್ನ ಮಾಡಿದ್ರೆ ಸೊ ಟೈಮ್ ಔಟ್ ಹತ್ತು ಸೆಕೆಂಡ್ಗಳಿರ್ಬೋದು, ಅಂದರೆ ಹತ್ತು ಒಂಬತ್ತು ಎಂಟು ಅಂದ್ಬಿಟ್ಟು ಈ ಥರ ಕೌಂಟ್ ಮಾಡ್ತಾರೆ. ಮೂರು ಎರಡು ಒಂದು ಬರೋ ಕೌಂಟ್ ಮಾಡಿಬಿಟ್ಟು ಅಲ್ಲಿವರೆಗೂ ಅವ್ರು ಸ್ಟಾಪ್ ಮಾಡ್ಬೇಕು, ಆಟ ಆಡೋ ಹಾಗಿಲ್ಲ ಅಂತ ಅಂದ್ಬಿಟ್ಟು. ಸೊ ಅಂದರೆ ಅದು ಒಂದು ಸತಿ ಓಕೆ, ಎರಡು ಸತಿ ಓಕೆ, ಮೂರು ಸತಿ ಕೂಡ ಓಕೆ. ಬಟ್ ಚೈತ್ರ ಅವರು ತುಂಬ ಸತಿ ಅದೇ ರೀತಿಯಾಗಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸೊ ಅದೇ ಒಂದು ಕಾರಣಕ್ಕಾಗಿ ತಿರು ಯಾರು ಯಾರು ಭವ್ಯಗೌಡ ಅವರು ನೀವು ನೋಡಿದ್ರೆ ಟೇಬಲ್ ಮೇಲೆ ಈ ಥರ ಕೈ ಗುದ್ದುತ್ತಾರೆ. ಇನ್ಫ್ಯಾಕ್ಟ್ ಅವ್ರ ಕೈಲಿ ಒಂದು ಬಳೆಗಳೆಲ್ಲ ಕೂಡ ಚೆಲ್ಲಾಪಿಲ್ಲಿ ಆಗುತ್ತೆ, ಇಲ್ಲಾಂದರೆ ಒಡೆದೋಗುತ್ತೆ. ಸೊ ಅದು ಸ್ವಲ್ಪ ಜಾಸ್ತಿ ಹ್ಯಾರ್ಸ್ ಆಯಿತು ಅಂತ ಅನಿಸ್ತು ಭವ್ಯಗೌಡ ಅವ್ರು ಮಾಡಿದ್ದು. ಯಾಕಂದರೆ ಅವರೊಬ್ಬ ಉಸ್ತುವಾರಿಯಾಗಿ ಬಂದಿರ್ತಾರೆ ಅಲ್ಲಿ, ಅಂದರೆ ಮೋಕ್ಷಿತವ್ರ ಮೋಕ್ಷಿತವ್ರ ತಂಡದಿಂದ ಉಗ್ರ ಮಂಜು ಅವ್ರ ತಂಡಕ್ಕೆ ಮೋ ಇದು ಉಸ್ತುವಾರಿಯಾಗಿ ಬಂದಿರ್ತಾರೆ. ಅವ್ರು ಏನೇ ಮಿಸ್ಟೇಕ್ ಮಾಡಿದ್ರು ಕೂಡ ಅವ್ರು ಕ್ಲಿಯರಾಗಿ ಹೇಳ್ತಾರೆ ಅಲ್ಲಿ ನೋಡ್ಬಿಟ್ಟು. ಅದು ಅಂತಂದರೆ ಅವ್ರು ಬೇಕು ಅಂತ ಮುಟ್ಟಿದ್ದಾರೆ ಅಂತ ಎಲ್ಲೂ ಕೂಡ ಹೇಳಿಲ್ಲ ಚೈತ್ರವರು. ಮತ್ತು ಅಂದರೆ ಟಾಸ್ಕ್ ಅಂತ ಬಂದಾಗ ಸೊ ಮೇ ಬಿ ಆ ರೀತಿ ಮುಟ್ಟಿರ್ಲಬೋದು, ಮುಟ್ಟದೇನು ಇರ್ಬೋದು ಅವರು. ಬಟ್ ಉಸ್ತುವಾರಿಗೆ ಆ ರೀತಿ ಕಾಣಿಸಿದಾಗ ಅವ್ರು ಡೆಫಿನೆಟ್ಲಿ ಹೇಳಿರ್ತಾರೆ, ಟೈಮ್ ಔಟ್ ಕೂಡ ಕೊಟ್ಟೇ ಕೊಡ್ತಾರೆ. ಸೊ ಗೈಸ್, ನಿಮ್ಗೆ ಏನು ಅನಿಸ್ತು ಅಂದರೆ ಭವ್ಯಗೌಡ ಅವರು ಆ ರೀತಿ ಟೇಬಲ್ ಮೇಲ್ಗಡೆ ಅವ್ರ ಕೈ ಒಡೆದು ಆ ಒಂದು ಬಳೆನೇ ಹೊಡ್ಕೋತಾರಲ್ಲ, ಅದು ಸರಿನಾ ತಪ್ಪಾ? ಗೈಸ್, ನನ್ನ ಪ್ರಕಾರ ಅಂದರೆ ಅಷ್ಟೊಂದೆಲ್ಲ ಫಿಸಿಕಲಿ ಆಡೋದು ಬೇಡ ಆಗಿದೆ. ಭವ್ಯಗೌಡ ಕೈ ಏಟ್ ಕೂಡ ಆಗಿರ್ಬೋದು, ಹೇಳೋಕ್ಕೆ ಬರಲ್ಲ ಏನಾಗಿದೆ ಅಂದ್ಬಿಟ್ಟು. ಸೊ ಓಕೆ, ಬಟ್ ಅಂದರೆ ಈ ಒಂದು ಟಾಸ್ಕಲ್ಲಿ ಮೇ ಬಿ ನನ್ನ ಪ್ರಕಾರ ಶೋಭ ಯಾರು ನಮ್ಮ ಮೋಕ್ಷಿತ್ ಅವ್ರ ತಂಡ ವಿನ್ ಆಗಿರ್ಬೋದು ಅಂತ ನನ್ನ ಒಂದು ಒಪಿನಿಯನು. ಯಾಕಂದರೆ ಏನು ಗೊತ್ತಾ, ರಜತ್ ಅವರ ಮಾತುಗಳನ್ನ ಕ್ಲಿಯರಾಗಿ ಕೇಳ್ತಾರೆ. ಬಟ್ ಇಲ್ಲಿ ಗೌತಮಿಗಾಯಿತು, ಇವು ಅಂದರೆ ಐಶ್ವರ್ಯ ಇವರೆಲ್ಲ ನೋಡ್ಕೊಂಡ್ರೆ ನೀವು ಒಂದೇ ತಂಡದಲ್ಲಿ ಚೆನ್ನಾಗಿಲ್ಲ ಇವ್ರು ಆಟ ಆಡೋದ್ರಲ್ಲಿ. ಸೊ ಇನ್ಫ್ಯಾಕ್ಟ್ ಅದೇ ಅಂದರೆ ಅದೇ ಒಂದು ಕಾರಣಕ್ಕೇ ಈ ಒಂದು ಮಣ್ಣಿನ ಅಸ್ತ್ರ ಟಾಸ್ಕಲ್ಲೂ ಅಂದರೆ ಆ ಒಂದು ಟಾಸ್ಕ್ ಕೂಡ ರದ್ದು ಮಾಡ್ತಾರೆ ಬಿಗ್ ಬಾಸ್ ನಿನ್ನೆ ಎಪಿಸೋಡಲ್ಲಿ ನೋಡಿದ್ರೆ. ಅದು ಕೂಡ ಸ್ವಲ್ಪ ಬೇಜಾರಿದೆ, ಯಾಕಂದ್ರೆ ಅಷ್ಟೊಂದು ಅಂದರೆ ಅಷ್ಟೊಂದು ಕಷ್ಟಪಟ್ಟು ಆಡಿದ್ರು. ಇನ್ಫ್ಯಾಕ್ಟ್ ಆಟ ಆ ಒಂದು ಟಾಸ್ಕ್ ಕೂಡ ತುಂಬ ಚೆನ್ನಾಗಿತ್ತು ಮಣ್ಣಿನ ಅಸ್ತ್ರ ಅನ್ನೋದು, ಆ ಒಂದು ಮಣ್ಣನ್ನು ತಗೊಂಬಂದು ಕೊಡೋದಾಯ್ತು ಎಲ್ಲನೂ ಕೂಡ. ಸೊ ರದ್ದಾಯಿತು. ಗೈಸ್, ಆ ಒಂದು ಟಾಸ್ಕಲ್ಲಿ ನಿಮ್ಮ ಪ್ರಕಾರ ಯಾರು ತಪ್ಪು ಅಂತ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ಮೋಕ್ಷಿತ ಯಾಕಂದರೆ ಮೋಕ್ಷಿತ ಅವರು ಕೂಡ ಒಂದು ತಂಡ ಲೀಡ್ ಮಾಡ್ತಾ ಇರ್ತಾರೆ, ಉಗ್ರ ಮಂಜೂರು ಕೂಡ ಒಂದು ತಂಡ ಲೀಡ್ ಮಾಡ್ತಾ ಇರ್ತಾರೆ. ಸೊ ಅಂದರೆ ಡೆಫಿನೆಟ್ಲಿ ಒಬ್ಬರು ತಪ್ಪಿರುತ್ತೆ, ಒಬ್ಬರು ಸರಿ ಇರುತ್ತೆ. ಯಾಕಂದ್ರೆ ಇಬ್ಬರದ್ದು ತಪ್ಪು ಇಬ್ಬರು ಸರಿ ಅಂತ ಹೇಳೋಕ್ಕಾಗಲ್ಲ ಅಲ್ಲಿ. ಸೊ ಮೋಕ್ಷಿತ ಸರಿ ಇತ್ತಾ ಅಥವಾ ಉಗ್ರ ಮಂಜು ಸರಿ ಇತ್ತಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಮೇ ಬಿ ಉಗ್ರ ಮಂಜೂರು ಏನು ಗೊತ್ತಾ, ಉಗ್ರ ಮಂಜೂರೆಲ್ಲ ಕೌಂಟ್ ಮಾಡಿ ಒನ್ ಟೈಮ್ ಬೋರ್ಡ್ ಮೇಲೆ ಬರ್ದಿರ್ತಾರಲ್ಲಿ. ಸೊ ಅದು ಬರೆದ ಮೇಲೆ ಮತ್ತೆ ಏನು ಗೊತ್ತಾ, ಮೋಕ್ಷಿತ್ ಅವ್ರು ಕಡಿಮೆ ಕೊಟ್ಟಿದ್ರೆ ಅನ್ನೋ ಕಾರಣಕ್ಕಾಗಿ ಮತ್ತೆ ರಬ್ ಮಾಡಿ ಮತ್ತೆ ಬರೀತಾರೆ. ಅದು ನನ್ನ ಪ್ರಕಾರ ತಪ್ಪು ಅಂತ ಅನಿಸಿದ್ದು. ಆಟಗಳಲ್ಲಿ ವಾದಗಳು ವಿವಾದಗಳು ಜಗಳ ಎಲ್ಲ ಬಂದೇ ಬರುತ್ತೆ. ಬಟ್ ಅಂದರೆ ಅಂದರೆ ಏನು ಗೊತ್ತಾ, ಉಗ್ರ ಮಂಜೂರು ಅವರ ಸ್ವಂತ ಅಂದರೆ ಸೊ ಮೋಕ್ಷಿತ್ ಅವ್ರು ಬಂದು ಒಂದು ಸರಿ ಇದೆ ಅಂತ ಅಷ್ಟೇ ಬರೀತಾರೆ. ಸೊ ಅಂದರೆ ಎರಡು ಒಂದು ಆದ ಕಾರಣದಿಂದ ಮೋಕ್ಷಿತ್ ಅವ್ರ ಟೀಮ್ ವಿನ್ ಆಗ್ತಾ ಇತ್ತು. ಬಟ್ ಆಮೇಲೆ ಮತ್ತೆ ಜಗಳ ಮಾಡಿ ಅದು ತಪ್ಪು ಅಂತಂದು ಬರೀತಾರೆ ಅವರು. ಸೊ ನನ್ನ ಪ್ರಕಾರ ಅದೊಂದು ಮಾತ್ರ ಸರಿ ಅಂತ ಅನಿಸಿಲ್ಲ. ಸೊ ಅದಾದಮೇಲೆ ಟಾಸ್ಕ್ ಎಲ್ಲ ತುಂಬ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ಇವತ್ತಿನ ಒಂದು ಟಾಸ್ಕ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕಂದರೆ ಈ ಒಂದು ಟಾಸ್ಕ್ ನೋಡಿದರೆ ತುಂಬ ಚೆನ್ನಾಗಿದೆ. ಸೊ ಗೈಸ್, ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಿಮ್ಮ ಪ್ರಕಾರ ಈ ಒಂದು ಟಾಸ್ಕಲ್ಲಿ ಯಾರು ಗೆಲ್ಲಬೇಕು ಅಂತ, ಯಾಕಂದರೆ ಅಂದರೆ ಡೆಫಿನೆಟ್ಲಿ ಮೋಕ್ಷಿತ್ ಅಂತಲೇ ತುಂಬ ಜನ ಕಮೆಂಟ್ ಮಾಡ್ತೀರಾ. ಬಟ್ ಉಗ್ರ ಮಂಜು ಅಂದರೆ ಉಗ್ರ ಮಂಜು ತಂಡ ಅಂತ ಒಂದು ತ್ರಿವಿಕ್ರಮ್ ಕೂಡ ಇದ್ದಾರೆ, ಅಲ್ಲೂ ಕೂಡ ತುಂಬ ಜನ ಫ್ಯಾನ್ಸ್ಗಳು ಇರ್ತೀರಾ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಪ್ರಕಾರ ಯಾರು ಗ ಯಾರು ಗೆಲ್ಲಬೇಕು ಅಂತ. ಸೊ ಗೈಸ್, ಅದೇ ರೀತಿಯಾಗಿ ನಮ್ಮ ಧನರಾಜ್ ಅವ್ರು ಬಂದು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಧನರಾಜ್ ಅವ್ರಿಗೆ. ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ ನಾನು, ಅದೇ ಅಂದರೆ ಧನರಾಜ್ ಅವ್ರ ಅಂತ ಕ್ಯಾಪ್ಟನ್ ಅಂದರೆ ತುಂಬ ಚೆನ್ನಾಗಿರುತ್ತೆ ಮುಂದಿನ ವಾರದಲ್ಲಿ ಅಂತ. ಸೊ ಅದೇ ರೀತಿಯಾಗಿ ಧನರಾಜ್ ಅವರೇ ಈ ವಾರದ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ.
ಸೊ ನೋಡೋಣ ಗೈಸ್, ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ಎಪಿ, ಅಂದರೆ ಈ ಒಂದು ಕಂಪ್ಲೀಟ್ ವಾರತ್ತು ಅಂದರೆ ಕಂಪ್ಲೀಟ್ ಫನ್ ಆಗಿರುತ್ತೆ. ಇನ್ಫ್ಯಾಕ್ಟ್ ಹನುಮಂತ್ ಅವರು ಕೂಡ ತುಂಬಾ ತುಂಬ ಫನ್ ಮಾಡ್ತಾರೆ ಧನರಾಜ್ ಅವ್ರ ಜೊತೆಗೆ ಅಂತ ಅನ್ಕೊಂಡಿದ್ದೀನಿ ನಾನು. ಸೊ ನಿಮ್ಗೆ ಏನಿಸ್ತು ಧನರಾಜ್ ಅವರು ಕ್ಯಾಪ್ಟನ್ ಆಗಿರೋದು ಬಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ತುಂಬ ಚೆನ್ನಾಗಿ ಜೆನ್ಯೂನಾಗಿ ಆಟ ಆಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಮ ಫೇವ್ರೇಟ್ ಕಾಂಟೆಸ್ಟೆಂಟ್ ಯಾರು ಕಮೆಂಟ್ ಮಾಡಿ. ಸೊ ಇವತ್ತು ಶುಕ್ರವಾರ ಆದ ಕಾರಣ ಸೊ ಅಂದರೆ ಇವತ್ತು ಸಾಯಂಕಾಲ ಬಂದು ಈ ವಾರದ ಒಂದು ವೋಟಿಂಗ್ ಲಿಸ್ಟ್ ಕ್ಲೋಸ್ ಆಗುತ್ತೆ. ಸೊ ಅಂದರೆ ವೋಟಿಂಗ್ ಲಿಸ್ಟ್ ಕ್ಲೋಸ್ ಆದ ತಕ್ಷಣ ಅಂದರೆ ಯಾರಿಗೆ ಎಷ್ಟು ವೋಟ್ಸ್ಗಳು ಬಿದ್ದಿದೆ ಮತ್ತು ಯಾರು ಈ ವಾರ ಮನೆಯಿಂದ ಈಚೆ ಬರ್ತಾರೆ ಅಂತ ಒಂದಂದ್ರೆ ಸೊ ನೋಡೋಣ, ನಿಮ್ಮ ಪ್ರಕಾರ ಯಾರಿಗೆ ವೋಟ್ಗಳು ಜಾಸ್ತಿ ಬರ್ಬೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೇ ಬಿ ತ್ರಿವಿಕ್ರಮ್ ಅನ್ಸುತ್ತೆ, ಯಾಕಂದರೆ ಈ ವಾರದ ಒಂದು ನಾಮಿನೇಷನ್ ಮೋಕ್ಷಿತ್ ಕೂಡ ಇಲ್ಲ. ಸೊ ಡೆಫಿನೆಟ್ಲಿ ತ್ರಿವಿಕ್ರಮ್ ಬಗ್ಗೆ ಜಾಸ್ತಿ ಓಟ್ಗಳು ಬರುತ್ತೆ. ಸೊ ನಿಮ್ಮ ಪ್ರಕಾರ ಯಾರು ಸೇವ್ ಅಂದರೆ ಯಾರು ಫಸ್ಟ್ ಸೇವ್ ಆಗಬೇಕು ಮತ್ತು ಯಾರು ಮನೆಯಿಂದ ಹೊರಗೆ ಬರಬೇಕು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋಲ್ಲಿ. ಬಾಯ್.